ಎಸ್, ಇತ್ತೀಚೆಗೆ kamal haasan ಅವರ ಹೇಳಿಕೆಗೆ ಕರ್ನಾಟಕದಲ್ಲಿ ಭಾರಿ ವಿವಾದ ಉಂಟಾಗಿತ್ತು. ಅದರ ಜೊತೆಗೆ thug life ಅನ್ನುವಂತಹ ಸಿನಿಮಾ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಅನ್ನೋದನ್ನ ಕರ್ನಾಟಕ ಪರ ಹೋರಾಟಗಾರರು ಕೂಡ ಒಂದು ವಾದವನ್ನ ಮಾಡಿದ್ರು. ಇದಾದ ಬಳಿಕ ಕೋ- ಆ, kamal haasan ಅವರು ಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ ಅಲ್ಲಿ ಕೂಡ ವಾದ ವಿವಾದಗಳ ಬಳಿಕ ಇವಾಗ ಜೂನ್ ಹತ್ತರವರೆಗೂ ಸಿನಿಮಾ ರಿಲೀಸ್ ಮಾಡೋ ಹಾಗಿಲ್ಲ ಅಂತ ಒಂದು ಆದೇಶವನ್ನ ಹೊರಡಿಸಿದೆ. ಸದ್ಯಕ್ಕೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಸಾರಾ ಗೋವಿಂದ್ ಅವರಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಸರ್, ಆ, ಈ ಸಭೆಯಲ್ಲಿ ಇವತ್ತು ಏನೆಲ್ಲ ಡಿಸ್ಕಷನ್ ಆಯ್ತು ಸರ್?
ನೋಡಿಯಮ್ಮ, ಇವತ್ತು ಹೈಕೋರ್ಟ್ಗೆ kamal haasan ಅವ್ರ ಲಾಯರ್ ಹೋಗಿದ್ದರು. ಚಿತ್ರ ಬಿಡುಗಡೆ ಆಗಬೇಕು, ನಮಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳ್ಬಿಟ್ಟು. ಆದರೆ ಕನ್ನಡ ಪರ ಹೋರಾಟಗಾರರು ಮತ್ತು ಕನ್ನಡಕ್ಕೆ ಆದಂಥ ಒಂದು ಅವಮಾನವನ್ನು ಜಡ್ಜ್ ಕೂಡ ಮನವರಿಕೆ ಮಾಡ್ಕೊಂಡಿದ್ದಾರೆ. ಅವರು ಇಷ್ಟೆಲ್ಲ ಮಾ ಇದೆಲ್ಲ ಮಾಡುವಾಗ ನೀವು ಯಾಕೆ ಒಂದು ಕ್ಷಮೆ ಅಂತ ಕೇಳಬಾರ್ದು ಅಂತ ಕೇಳಿದ್ದಕ್ಕೆ ಅವರು ಲಾಯರ್ ಏನೋ ಒಂದು ಸ ಉತ್ತರ ಕೊಟ್ಟರು. ಅದಕ್ಕೆ ಕೋರ್ಟು ಒಂದು ವಾರ ಮುಂದಕ್ಕೆ ಹಾಕಿದ್ದಾರೆ. ಪೋಸ್ಟ್ಪೋನ್ ಐದನೇ ತಾರೀಕು ರಿಲೀಸ್ ಆಗಬೇಕಿತ್ತು, ಆಗಿಲ್ಲ. ನಮ್ಮ ಮನವಿ ಇಷ್ಟೇ, kamal haasan ಅವರು ಭಾಳ ದೊಡ್ಡವರು ಇರ್ಬೋದು, ದೊಡ್ಡ ಕಲಾವಿದ ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಕನ್ನಡವೇ ದೊಡ್ಡದು. ಇದನ್ನೇ ರಾಜ್ಕುಮಾರ್ ಹೇಳಿದ್ದಾರೆ. ಹಾಗಾಗಿ kamal haasan ಅವರು ಎಲ್ಲಿವರೆಗೆ ಕ್ಷಮೆ ಅನ್ನೋ ಒಂದು ಪದವನ್ನು ಕೇಳಿ ಕನ್ನಡಿಗರಲ್ಲಿ ಒಂದು ಗೌರವವನ್ನು ಮೂಡಿಸೋದುವರೆಗೂ ನಾವು ಆ ಚಿತ್ರ ಬಿಡುಗಡೆ ಆಗೋದು ಬಿಡಲ್ಲ. ಯಾವುದೇ ಕಾರಣದ ಕನ್ನಡ kamal haasanಗೆ ದಾರಿ ಇರೋದೇ ಒಂದು, ಕ್ಷಮೆ ಯಾಚಿಸಬೇಕು, ಪಿಕ್ಚರ್ ಬಿಡುಗಡೆ ಮಾಡಬೇಕು. ಇಲ್ಲಿ ವಾದ ವಿವಾದ ಯಾವುದೂ ಇಲ್ಲ ಅವ್ರಿಗೂ ನಮಗೂ. ಅವ್ರು ಬಂದು ನೇರವಾಗಿ ಕ್ಷಮೆ ಕೇಳಿದ ಮೇಲೆ ಆ ಚಿತ್ರ ಬಿಡುಗಡೆ ಆಗುತ್ತೆ.
ಇವಾಗ ಕೋರ್ಟ್ ಅಲ್ಲಿ ಕೂಡ ಒಂದು ಕ್ಷಮೆ ಕೇಳ್ಬೋದಲ್ಲ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ಆದ್ರೂ ಕೂಡ ಅವರು ಕ್ಷಮೆಯನ್ನ ಕೇಳೋದಕ್ಕೆ ರೆಡಿ ಇಲ್ಲ. ಸೊ ಒಂದು ವೇಳೆ ಕ್ಷಮೆ ಕೇಳದೇ ಇದ್ರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ ಸರ್?
ಇಲ್ಲ ನೋಡಿ, ನ್ಯಾಯಮೂರ್ತಿಗಳು ಕ್ಷಮೆ ಕೇಳಿ ಅಂತ ಹೇಳಿದ್ರು ಕೂಡ ಅವ್ರ ಮಾತಿಗೂ ಗೌರವ ಇಲ್ಲ ಅಂತ ಹೇಳಿದ್ರೆ ಇವರು ನ್ಯಾಯಾಲಯವನ್ನು ಯಾವ ರೀತಿ ಗೌರವಿಸ್ತಾರೆ? ಅವ್ರೇನೇ ಹೇಳ್ಕೊಳ್ಳಿ, kamal haasan ಅವರು ಕ್ಷಮೆ ಕೇಳದೆ ಹೋದರೆ ಚಿತ್ರ ಬಿಡುಗಡೆ ಆಗೋದಿಲ್ಲ, ಆಗಕ್ಕೆ ಬಿಡೋದು ಇಲ್ಲ. ನಾವಲ್ಲ, ಕನ್ನಡ ಪರ ಸಂಘಟನೆಗಳು ಬಿಡಲ್ಲ. ಇವತ್ತು ನೀವು ಮಧ್ಯಾಹ್ನ ನೋಡಿರ್ಬೇಕು, ದಾವಣಗೆರೆಯಲ್ಲಿ ನಡೆದಂಥ ಗಲಾಟೆ ಥಿಯೇಟ್ರ್ ಮುಂದೆ ಏನು ಗಲಾಟೆ ಆಯಿತು, ಅಲ್ಲಿದ್ದ ಪೋಸ್ಟ್ಗಳೆಲ್ಲ ಹರಿದು ಎಲ್ಲ ತುಂಬ ಗಲಾಟೆ ಆಯಿತು. ಮುಂದೇನಾದರೂ ಹೆಚ್ಚು ಕಮ್ಮಿ ಆಗಿ ಅವ್ರಿಗೂ ನಮಗೂ ಒಂದು ರೀತಿ ಘರ್ಷಣೆ ಆದರೆ ಅದಕ್ಕೆ ನೇರವಾಗಿ kamal haasan ಅವರೇ ಹೊಣೆ ಆಗ್ತಾರೆ. ಇವತ್ತು ನಾನು kamal haasan ಅವ್ರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ನೀವು ದೊಡ್ಡವರು, ನೀವು ದೊಡ್ಡ ಕಲಾವಿದ, ದೊಡ್ಡವರು ಕ್ಷಮೆ ಕೇಳಿ ದೊಡ್ಡವರು ಅನ್ನಿಸ್ಕೊಳ್ಳಿ. ಆವಾಗ ನಿಮಗೂ ಗೌರವ ಬರುತ್ತೆ, ನಮಗೂ ಒಂದು ರೀತಿ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಹುಟ್ಟೋಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ಟು ನೀವು ಮಂಡತನ ಹಿಡಿದ್ರೆ ನಾವು ಅದೇ ರೀತಿ ಮುಂದುವರಿಬೇಕಾಗುತ್ತೆ, ಬೇರೆ ಮಾತೆ. Thank you.
Sir, ಒಂದು ನಿಮಿಷ ಸರ್. ಇವತ್ತು ಏನಂದ್ರೆ ಬ- ಒಂದ್ ಬೆಳಿಗ್ಗೆ ಒಂದು ಲೆಟರ್ ಅನ್ನ ಕೂಡ ಬರ್ದಿರುತ್ತಾರೆ ಇವರು kamal haasan ಅವರು. ಸೊ ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನಾಗಿತ್ತು?
ಇಲ್ಲ, ಆ ಲೆಟ್ರು ಅವರು ಬರೆದಿದ್ರು, ಅದು ನಮಗೆ ನಮಗೆ ಅವರ ಪತ್ರದ ಸಾರಾಂಶ ನಾವೆಲ್ಲವೂ ನೋಡ್ದೋ. ನೋಡಿದ ಮೇಲೆ ನಮಗೆ ಎಲ್ಲೂ ಕೂಡ ಆ ಪದ ಅವನು ಬಳಸೇ ಇಲ್ಲ. ನಾನು ಈ ರೀತಿ ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿ ಏನಾದರೂ ಆ ಪದನೂ ಬಳಸಿಲ್ಲ, ಕ್ಷಮೆನೂ ಇಲ್ಲ, ಏನಿಲ್ಲ. ನಾನು ರಾಜ್ಕುಮಾರ್ ಗೊತ್ತು, ನನಗೆ ಕನ್ನಡದ ಮೇಲೆ ಭಾಳ ಅಭಿಮಾನ, ಕನ್ನಡ ನಟರ ಮೇಲೆ ಅಭಿಮಾನ, ನಾನು ಭಾಳ ಸಲ ಕನ್ನಡ ಚಿತ್ರಗಳೆಲ್ಲ ಮಾಡಿದ್ದೀನಿ. ಇದೆಲ್ಲ ಸಮಂಜಸ ಕೊಟ್ಬಿಟ್ಟು ಆಮೇಲೆ ಇದನ್ನು ವಿವಾದ ಇಲ್ಲಿಗೆ ಮುಕ್ತಾಯ ಮಾಡಿ ಅಂತ ಹೇಳ್ತಾರೆ, ಅದಕ್ಕೆ ಬೆಲೆ ಇದೆಯಾ? ಆ ಪತ್ರ ಸಾರಾಂಶ ನಮಗೇನು ಹಿಡಿಸಿಲ್ಲ, ಆ ಪತ್ರಕ್ಕೆ ಯಾವ ಬೆಲೆನೂ ಇಲ್ಲ.
ಇದಿಷ್ಟು ಸಾರಾ ಗೋವಿಂದ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಕೀರ್ತಿ, Ashwaveega news, ಬೆಂಗಳೂರು.